Jagalur ತಾಲೂಕಿನ ಹಿರೇಮಲ್ಲನಹೊಳೆ ಗ್ರಾಮದಲ್ಲಿ ಖಾಸಗಿ ಕ್ಲೀನ್ ಮ್ಯಾಕ್ಸ್ ಕಂಪನಿ ವಿಂಡ್ ಫ್ಯಾನ್ ಅಳವಡಿಕೆ ಖಂಡಿಸಿ ರೈತರು ಪ್ರತಿಭಟನೆ ನಡೆಸಿದರು. ಇನ್ನು ಗ್ರಾಮದಲ್ಲಿ ರೈತರ ಗಮನಕ್ಕೆ ತರದೆ, ಗ್ರಾಮ ಪಂಚಾಯಿತಿಯಿಂದ ಪರವಾನಗಿ ಪಡೆಯದೆ ಖಾಸಗಿ ಕ್ಲೀನ್ ಮ್ಯಾಕ್ಸ್ ಕಂಪನಿಯು ದೌರ್ಜನ್ಯದಿಂದ ವಿಂಡ್ ಫ್ಯಾನ್ ಅಳವಡಿಸಿದ್ದಾರೆ ಎಂದು ಗ್ರಾಮಸ್ಥರು, ರೈತರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಗ್ರಾಮದ ಸರ್ವೆ ನಂಬರ್ 34ರಲ್ಲಿ ಕಂಪನಿಯು ಸಂಬಂಧಿಸಿದ ರೈತರು ಅಧಿಕಾರಿಗಳ ಅನುಮತಿ ಪಡೆಯದೆ ರಾತ್ರೋರಾತ್ರಿ ಪವನ್ ಶಕ್ತಿ ಸ್ಥಾವರ ಸ್ಥಾಪಿಸಿದ್ದಾರೆ. ಅಲ್ಲದೆ ಜಮೀನುಗಳಲ್ಲಿ ಭಾರೀ ಗಾತ್ರ ವಾಹನಗಳನ್ನು ಓಡಿಸಿ ಬೆಳೆಯನ್ನೆಲ್ಲ ಹಾಳು ಮಾಡಿದ್ದಾರೆ. ಈ ಕುರಿತು ಒಂಟಿ ರೈತರು ಅವರನ್ನು ಪ್ರಶ್ನಿಸಿದ್ದರೆ ಅಧಿಕಾರದ ದರ್ಪ ತೋರಿಸಿ ಬೆದರಿಸುತ್ತಾರೆ ಎಂದು ದೂರುದಾರರು, ಹೊರ ರಾಜ್ಯದವರು ನಮ್ಮೂರಿಗೆ ಬಂದು ದೌರ್ಜನ್ಯ ನಡೆಸಿದರು ಸ್ಥಳೀಯ ಅಧಿಕಾರಿಗಳು, ಪೊಲೀಸರು ಸೇರಿದಂತೆ ಯಾವ ಚುನಾಯಿತರು ನಮಗೆ ಸಹಾಯ ಮಾಡುತ್ತಿಲ್ಲ. ಕಣ್ಣೆದುರಿಗೆ ಅನ್ಯಾಯವಾದರೂ ಪ್ರಶ್ನಿಸುವವರು ಇಲ್ಲದಂತಾಗಿದೆ ಎಂದು ರೈತರು ಬೇಸರ ವ್ಯಕ್ತಪಡಿಸಿದ್ದಾರೆ.
ಈ ಭಾಗದಲ್ಲಿ ವಿಂಡ್ ಫ್ಯಾನ್ ಅವ್ರದ್ದು ತುಂಬಾ ಹಾವಳಿ ಆಗಿದೆ, ಸೋಲಾರ್ ಮತ್ತೆ ವಿಂಡ್ ಫ್ಯಾನ್ ಅವ್ರದ್ದು. ಇಲ್ಲಿ ವಿಂಡ್ ಫ್ಯಾನ್ ಇನ್ಸ್ಟಾಲ್ ಮಾಡೋದ್ರಿಂದ ಇಲ್ಲಿ ತೋಟದ ಮನೆಯಲ್ಲಿ ತೋಟ ಮತ್ತೆ ಕೃಷಿ ಚಟುವಟಿಕೆಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಈ ಬಗ್ಗೆ ಸ್ಥಳೀಯ ಸಂಸ್ಥೆಗಳಿಗೆ ನಾವು ಸಾಕಷ್ಟು ಮೌಖಿಕವಾಗಿಯೂ ಹೇಳಿದೀವಿ, ತಹಸೀಲ್ದಾರ್ಗೂ ಕೂಡ ಫೋನ್ ಕರೆ ಮಾಡಿ ಹೇಳಿದಾಗ ಎಲ್ಲರೂ ಮೌನ ವಹಿಸಿದ್ದಾರೆ. ಈ ಬಗ್ಗೆ ಇಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಮಧ್ಯವರ್ತಿಗಳ ಹಾವಳಿ ಜಾಸ್ತಿ ಆಗಿದೆ ಇಲ್ಲಿ. ಯಾರಾದ್ರೂ ತಡೆಯಕ್ ಬಂದ್ರೆ ಅವ್ರ ಮೇಲೆ ದೌರ್ಜನ್ಯ ಮಾಡಿಸ್ತಾರೆ. ಬಟ್ ಯಾವುದೇ ಪರ್ಮಿಷನ್ ತಗೊಳ್ಳದೆ ಏಕಾಏಕಿ ಸುಮ್ನೆ ರಾತ್ರೋರಾತ್ರಿ ಕೆಲಸ ನಿರ್ವಹಿಸ್ತಿದ್ದಾರೆ. ಈ ಬಗ್ಗೆ ಯಾರು ಕ್ರಮ ಕೈಗೊಳ್ತಿಲ್ಲ, ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ, ಸಂಬಂಧಪಟ್ಟ ಇಲಾಖಾ ಉನ್ನತ ಅಧಿಕಾರಿಗಳಾಗ್ಲಿ. ಹಾಗಾಗಿ ಇಲ್ಲಿ ಫ್ಯಾನು ಯಾವುದೇ ಕಾರಣಕ್ಕೆ ಇನ್ಸ್ಟಾಲ್ ಮಾಡೋದಕ್ಕೆ ಬಿಡಲ್ಲ. ನಾವು ರೈತರು ಎಲ್ಲರೂ ಒಗ್ಗಟ್ಟಾಗಿ ಹೋರಾಡ್ತೀವಿ. ಈ ಹೋರಾಟಕ್ಕೆ ಎಲ್ಲರೂ ಸಹಕಾರ ನೀಡಬೇಕು ಅಂತ ನಾವು ಕೇಳ್ತಾ ಇದೀವಿ. ಅಧಿಕಾರಿಗಳು, ಸಂಬಂಧಪಟ್ಟ ಜನಪ್ರತಿನಿಧಿಗಳು ಯಾರು ನಮ್ಮ ಸಹಕಾರಕ್ಕೆ ಬರ್ತಾ ಇಲ್ಲ. ಈ ಒಂದು ಹೆವಿ ವೆಹಿಕಲ್ ಓಡಾಡ್ತಾ ಇದಾವೆ, ಅದು ಒಂದು. ಜೊತೆಯಲ್ಲಿ ಇದ್ರ ಸೌಂಡ್ ಐತಲ್ಲ, ಭಾರಿ ಶಬ್ದ ಮಾಲಿನ್ಯ. ಇದರಿಂದ ಇಲ್ಲಿ ಸುತ್ತಮುತ್ತ ಯಾರು ವಾಸ ಮಾಡಕ್ಕೂ ಆಗಲ್ಲ. ಕೃಷಿ ಚಟುವಟಿಕೆ, ಈಗ ಹೈನುಗಾರಿಕೆ ಅಥವಾ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಆಗಿರ್ಬೋದು, ಪಶುಸಂಗೋಪನೆ ಆಗ್ಲಿ ಮಾಡೋದಕ್ಕೆ ಯಾವುದೇ ಕಾರಣ ಆಗಲ್ಲ. ಒಂದು ಫ್ಯಾನ್ ತಿರುಗ್ತು ಅಂದ್ರೆ ಅಲ್ಲಿ ತುಂಬಾ ಶಬ್ದ ಮಾಲಿನ್ಯ ಉಂಟಾಗ್ತದೆ. ಇದ್ರ ಶಬ್ದ ರಾತ್ರಿಗೆ ಬಹಳ ಕರ್ಕಶ, ನಿದ್ದೆ ಕೂಡ ಮಾಡಕ್ಕಾಗಲ್ಲ. ಒಂದು ಹೆಚ್ಚು ಕಡಿಮೆ 2 ಕಿಲೋಮೀಟರ್ ವರೆಗೂ ಬರುತ್ತೆ ಇದ್ರ ಸೌಂಡ್. ಇಂಥ ಮಾರಕವನ್ನು ಉಂಟು ಮಾಡ್ತಕ್ಕಂಥ ವಿಂಡ್ ಫ್ಯಾನ್ ಇನ್ಸ್ಟಾಲ್ ಈ ಭಾಗದ ರೈತರಿಗೆ ಮಾರಕ ಆಗಿದೆ. ಜೊತೆಗೆ ಈ ಭಾಗದ ರೈತರು ಇರ್ತಕ್ಕಂಥದ್ದೇ ಸಣ್ಣ ಹಿಡುವಳಿಗಾರರು. ಇಲ್ಲಿ ಅವ್ರನ್ನೆಲ್ಲ ಒಕ್ಲೆಬ್ರಿಸ್ತಾ ಇದ್ದಾರೆ. ಹಣದ ಆಮಿಷ ಒಡ್ಬಿಟ್ಟು ಒಬ್ಬೊಬ್ಬರನ್ನೇ ಬೇರೆ ಬೇರೆ, ಇದು ಸೆಂಟ್ರಲ್ ಗೌರ್ಮೆಂಟ್ದು ಪ್ರಾಜೆಕ್ಟು, ನೀವ್ ಯಾರು ಅಡ್ಡಿಪಡಿಸಂಗಿಲ್ಲ, ಇದರಿಂದ ತುಂಬಾ ಪ್ರಭಾವಿಗಳಿದ್ದಾರೆ ಅಂತೇಳಿ ಸುಮ್ನೆ ಹೇಳ್ಬಿಡೋದು, ಅವ್ರಿಗೆ ಎದುರಿಸ್ಬಿಡೋದು, ಬೆದರಿಕೆ.
ಅವ್ರು ನಮ್ಗೆ ಯಾಕೆ ಬೇಕಪ್ಪ, ಸಾಮಾನ್ಯ ರೈತರು ಹೌದಂಗೋ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ.
ಇಲ್ಲೇ ಸ್ಥಳೀಯ.
ತಿರ್ಗೋದ್ರಿಂದ ಇನ್ನೂ ಒಂದು ಮುಖ್ಯವಾದ ಏನಪ್ಪಾ ಅಂತಂದ್ರೆ, ಮಳೆಗಾಲ ಆಗಲ್ಲ, ಮೋಡಗಳನ್ನ ಸರಿಸುತ್ತೆ. ಈ ಭಾಗ ಮೊದ್ಲೇ ಬರದಿಂದ ಕೂಡಿದೆ. ಇಲ್ಲಿ ಕೃಷಿನೇ ಅವಲಂಬಿಸಿ ಬದುಕ್ತಾ ಇದ್ದಾರೆ ಜನ. ಬೇರೆ ಯಾವುದೇ ಒಂದು ಇಲ್ಲಿ ಕೈಗಾರಿಕೆ ಆಗ್ಲಿ ಇನ್ನೊಂದಿಲ್ಲ. ಈ ಕೃಷಿನೇ ನಂಬ್ಕೊಂಡ್ ಸ್ವಲ್ಪ ಜಮೀನುಗಳು ಕಟ್ಕೊಂಡು ಬದುಕ್ತಕ್ಕಂಥ ಜನಗಳಿಗೆ ಇಲ್ಲಿ ಮಳೆನೂ ಈಗಲೇ ಕಡಿಮೆ ಆಗ್ತಾ ಇದೆ. ಇವು ಫ್ಯಾನ್ ಇನ್ಸ್ಟಾಲ್ ಆಯ್ತಂದ್ರೆ ಇದು ವೈಜ್ಞಾನಿಕವಾಗಿಯೂ ಇಲ್ಲಿ ಮೋಡಗಳು ಸರಿಸುತ್ತೆ ಅನ್ನೋದು ಒಂದು ನಾವು ಕೆಲವೊಂದು ವರದಿಗಳು ನೋಡಿದ್ದೀನಿ. ಇಷ್ಟೆಲ್ಲ ಮಾರ್ಕ ಇರ್ತಕ್ಕಂಥ ವಿಂಡ್ ಫ್ಯಾನ್ ಇಲ್ಲಿ ಬೇಡ ಅನ್ನೋದು ನಮ್ಮ ಉದ್ದೇಶ.
ಇನ್ನು ಪ್ರತಿಭಟನಾ ಸ್ಥಳಕ್ಕೆ ತಹಸೀಲ್ದಾರ್ ಚಂದ್ರಶೇಖರ್ ನಾಯಕ್ ಹಾಗೂ ಆರ್ಐ ಧನಂಜಯ್ ಕುಮಾರ್ ಸೇರಿದಂತೆ ಇತರೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ವಿಂಡ್ ಫ್ಯಾನ್ ಮಾಲೀಕರಿಗೆ ನೋಟಿಸ್ ಜಾರಿಗೊಳಿಸಿ ಕಾಮಗಾರಿ ನಡೆಸದಂತೆ ಸೂಚಿಸಿದ್ರು. ಆದರೆ ಅಧಿಕಾರಿಗಳ ನೋಟಿಸ್ಗೆ ಬಗ್ಗದ ಕ್ಲೀನ್ ಮ್ಯಾಕ್ಸ್ ಕಂಪನಿ ಕಾಮಗಾರಿ ಮುಂದುವರಿಸಿದ್ದಾರೆ ಎಂದು ತಿಳಿದು ಬಂದಿದೆ.
ಸ್ಥಳೀಯವಾಗಿ ಯಾರಾದ್ರೂ ಬಂದ್ರೆ ಎದುರಿಸ್ಬಿಡ್ತಾರೆ.
ನೋಡಿ, ಅವ್ರಿಗೆ ಇವರಿಗೆಲ್ಲ ನೀವು ಪ್ರಾಪರ್ ಪರ್ಮಿಷನ್ ಇದ್ರೆ ಮುಂದುವರಿಬೇಕು. ಪರ್ಮಿಷನ್ ಇಲ್ದೇ ಮಾಡಿದ್ರೆ ಈಗ ಸೀಸ್ ಮಾಡಿಸ್ತೀನಿ. ಡಾಕ್ಯುಮೆಂಟ್ಸ್ ಏನಿದೆ ಅದನ್ನ ತೋರ್ಸಪ್ಪ ನೀನು ನನಗೆ. ನಿನ್ನ ಡಾಕ್ಯುಮೆಂಟ್ಸ್ ಏನಿದೆ ತೋರಿಸು ನನಗೆ. ಆಮೇಲೆ ಕಂಟಿನ್ಯೂ ಮಾಡೋದು ಬಿಡೋದು ಆಮೇಲೆ ನಿನ್ ವಿಚಾರ. ಡಾಕ್ಯುಮೆಂಟ್ಸ್ ಇಟ್ಕೊಂಡು ಮಾತಾಡು ನೀನು, ಹಂಗೆ ಮಾತಾಡಬಾರ್ದು ನನ್ನ ಹತ್ರ, ಆಯಿತಾ? ಡಾಕ್ಯುಮೆಂಟ್ಸ್ ತಗೊಂಡು ಬಂದು ತೋರಿಸ್ತೀನಿ ನಿನ್ನ ಪರ್ಮಿಷನ್.
ಈ ಸಂದರ್ಭದಲ್ಲಿ ಬಸವರಾಜ್, ಅಮರೇಂದ್ರಪ್ಪ, ರಘು ಜಗ್ವಾರ್, ಬಾಣೇಶ್, ಗುರುಲಿಂಗಪ್ಪ, ಕೃಷ್ಣಮೂರ್ತಿ ಸೇರಿದಂತೆ ಮತ್ತಿತರರಿದ್ದರು.
ಧಿಕ್ಕಾರ, ಧಿಕ್ಕಾರ!
ಕ್ಲೀನ್ ಮ್ಯಾಕ್ಸ್ ಕಂಪ್ನಿಗೆ ಧಿಕ್ಕಾರ.
ರೈತರಿಗೆ ಅನ್ಯಾಯ, ಅನ್ಯಾಯ!
ಅನ್ಯಾಯ, ಅಯ್ಯಯ್ಯೋ!
ರೈತರಿಗೆ ಅನ್ಯಾಯ, ಅನ್ಯಾಯ!
ಅಯ್ಯಯ್ಯೋ, ಅಯ್ಯಯ್ಯೋ!
ರೈತರಿಗೆ ಅನ್ಯಾಯ, ಅನ್ಯಾಯ!
ಅಯ್ಯಯ್ಯೋ.